ಭಾರತದ ಪ್ರಮುಖ ರಾಜಕೀಯ ವಿಶ್ಲೇಷಕರಲ್ಲಿ ಒಬ್ಬರು Congress ನ ಭವಿಷ್ಯದ ಬಗ್ಗೆ ಹೇಳಿರೋದೇನು? 2024ರ ಜೂನ್ನಲ್ಲಿ ಒಂದಷ್ಟು ಚೇತರಿಕೆ ತೋರಿಸಿದ್ದ Congress ಅಷ್ಟೇ ಬೇಗ ಅಪ್ರಸ್ತುತ ಪಕ್ಷ ಅನ್ನುವಂತೆ ಬದಲಾಗಿದ್ದು ಹೇಗೆ? Rahul Gandhi ಅವರನ್ನ ಅವರ ರಾಜಕೀಯದ ಶೈಲಿಯನ್ನ ಬದಲಾಯಿಸೋಕೆ Congress ಗೆ ಈಗ ಕಾಲ ಮೀರಿದೆಯಾ? 1989ರ ಬಳಿಕ Congress ರಾಷ್ಟ್ರೀಯ ಮಟ್ಟದಿಂದ ಕೇವಲ ಬಹುರಾಜ್ಯ ಪಕ್ಷವಾಗಿ ಕುಸಿದಿದೆಯಾ? 12 ವರ್ಷಗಳ ಅನುಭವದ ಹೊರತಾಗಿನೂ Rahul Gandhi ದೇಶದ ಬಗ್ಗೆ ತಿಳಿಯುವಲ್ಲಿ ಯಾಕೆ ವಿಫಲರಾಗಿದ್ದಾರೆ? ರಾಹುಲ್ ರಾಜಕೀಯ ಪತನಕ್ಕೆ ಅವರ ಕುಟುಂಬ, ಪಕ್ಷದ ಕಾರ್ಯಕರ್ತರೊಂದಿಗಿನ ಸಂಪರ್ಕ ಕಡಿತ ಅಥವಾ ಮೋದಿ ಕಾರಣನ? Congress ಪಕ್ಷ ಈ ಅನಿಶ್ಚಿತ ಸ್ಥಿತಿಯಿಂದ ಬೇಗ ಚೇತರಿಸಿಕೊಳ್ಳೋಕೆ ಸಾಧ್ಯನಾ? ದಿನದಿಂದ ದಿನಕ್ಕೆ ಮತ್ತೆ Congress ಹಾಗೂ Rahul Gandhi ಯಾಕೆ ತೀರಾ ದುರ್ಬಲರಾದಂತೆ ಕಾಣ್ತಿದ್ದಾರೆ? ಇದನ್ನ ಬದಲಾಯಿಸೋಕೆ ಸಾಧ್ಯನಾ ಅನ್ನೋ ಬಗ್ಗೆ ಹಿರಿಯ ರಾಜಕೀಯ ವಿಶ್ಲೇಷಕ ಪ್ರೊಫೆಸರ್ ಸುಹಾಸ್ ಪಾಲ್ಶಿಕರ್ ಅವರ ಅಭಿಪ್ರಾಯಗಳ ಹಿನ್ನೆಲೆಯಲ್ಲಿ ನಾವು ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ. ನೀವಿನ್ನೂ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಪಕ್ಕದ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಕೆಲವೇ ಸೆಕೆಂಡ್ಗಳಲ್ಲಿ ನೀವು ಉಚಿತವಾಗಿ ಬಹಳ ಸುಲಭವಾಗಿ ನಮಗೆ ನೀಡಬಹುದಾದ ಬೆಂಬಲ ಇದು. Congress ಹಾಗೂ Rahul Gandhi ನಾಯಕತ್ವದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡೋಕೆ ಮರಿಬೇಡಿ. ಇನ್ನು ವಿಚಾರಕ್ಕೆ ಬರೋದಾದ್ರೆ, ದಿ ವೈರ್ಗಾಗಿ ಕರಣ್ ಥಾಪರ್ಗೆ ಖ್ಯಾತ ರಾಜಕೀಯ ವಿಶ್ಲೇಷಕ, ಸ್ಟಡೀಸ್ ಇನ್ ಇಂಡಿಯನ್ ಪಾಲಿಟಿಕ್ಸ್ ನ ಪ್ರಧಾನ ಸಂಪಾದಕ ಪ್ರೊಫೆಸರ್ ಸುಹಾಸ್ ಪಾಲ್ಶಿಕರ್ 30 ನಿಮಿಷಗಳ ಸಂದರ್ಶನ ನೀಡಿದ್ದಾರೆ. ಮುಖ್ಯವಾಗಿ ಅವರು Rahul Gandhi ದೇಶದ ಕಲ್ಪನೆಯನ್ನ ಗ್ರಹಿಸುವಲ್ಲಿ ಮತ್ತು ರಾಜಕೀಯ ನಾಯಕನಾಗಿ ಬಹುಮತದ ವೋಟನ್ನ ಗಳಿಸುವಲ್ಲಿ ವಿಫಲರಾಗಿರುವುದಕ್ಕೆ ಮೂರು ಪ್ರಮುಖ ಕಾರಣಗಳನ್ನ ಗುರುತಿಸಿದ್ದಾರೆ. ಅದೇ ವೇಳೆ ಅವರು Congress ಜೀವಂತವಾಗಿಲ್ಲ ಅಥವಾ ಸತ್ತಿಲ್ಲ, ಅನಿಶ್ಚಿತತೆ ಅದನ್ನ ಕಾಡ್ತಿದೆ, ಅದು ಕುಗ್ಗು ಹೋಗಿದೆ ಅಂತ ಹೇಳಿದ್ದಾರೆ. Congress ಸದ್ಯ ಎಂತಹ ಸ್ಥಿತಿಯನ್ನ ಎದುರಿಸ್ತಿದೆ ಅಂತಂದ್ರೆ ಅದು ಸಾಯತ್ತೆ ಅಂತಾನೆ ಜನ ಭಾವಿಸ್ತಿದ್ದಾರೆ ಅಂತ ಅವರು ಅಭಿಪ್ರಾಯ ಪಡ್ತಾರೆ. ಅದು ಒಂದರ್ಥದಲ್ಲಿ ಸತ್ತ ಪರಿಸ್ಥಿತಿಯಲ್ಲಿದೆ, ಅದು ಜೀವಂತವಾಗಿಲ್ಲ ಅಥವಾ ಸತ್ತಿಲ್ಲ, ಅದೆಲ್ಲೋ ನಿಶ್ಚಲವಾಗಿದೆ. ಅದು ಬಹಳ ಸಮಯದಿಂದ ತನ್ನನ್ನ ತಾನು ಪುನರುಜ್ಜೀವನಗೊಳಿಸೋಕೆ ಪ್ರಯತ್ನಿಸ್ತಿದೆ ಅಂತಿದ್ದಾರೆ ಸುಹಾಸ್ ಪಾಲ್ಶಿಕರ್. 1989ರಿಂದ Congress ರಾಷ್ಟ್ರೀಯ ಪಕ್ಷವಾಗುವುದನ್ನ ನಿಲ್ಲಿಸಿದೆ, ಅದು ಬಹುರಾಜ್ಯ ಪಕ್ಷವಾಗ್ತಿದೆ ಅನ್ನೋದು ಅವರ ಮತ್ತೊಂದು ವಾದ. ಜನರನ್ನ ತಲುಪುವ ಮತ್ತು ಪ್ರಸ್ತುತತೆಯ ದೃಷ್ಟಿಯಿಂದ Congress ಕುಗ್ಗಿದೆ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ. ದೇಶದಲ್ಲಿನ ರಾಜಕೀಯವನ್ನ ನೋಡಿದ್ರೆ ಪ್ರಬಲವಾದ ವಿಪಕ್ಷವಿಲ್ಲ ಮತ್ತು ಇದ್ರೂ ಬಿಜೆಪಿಯ ಬಗ್ಗೆ ಸಹಾನುಭೂತಿ ಕಾಣಿಸುವಂತೆ ಆಗ್ತಿದೆ ಅಂತ ಹೇಳ್ತಾರೆ. ದೇಶದಲ್ಲಿ ಪ್ರಬಲ ವಿಪಕ್ಷದ ಅಗತ್ಯ ಇದೆ ಮತ್ತು ಆ ಶೂನ್ಯವನ್ನ Congress ತುಂಬತ್ತಾ ಅನ್ನೋದು ಯಾವಾಗ್ಲೂ ದೊಡ್ಡ ಪ್ರಶ್ನೆ. ಅದು ಹಿಂದಿನಂತೆ ಅಖಿಲ ಭಾರತ ಮಟ್ಟದ ಪಕ್ಷವಾಗಿ ಉಳಿಯದೆ ಬಹುರಾಜ್ಯ ಪಕ್ಷ ಅನ್ನೋ ಮಟ್ಟಕ್ಕಿಳಿದಿದೆ ಅನ್ನೋದು ಸುಹಾಸ್ ಅವರ ಅಭಿಪ್ರಾಯ. Congress ಪಕ್ಷದ ಸ್ಥಿತಿ ಬಹಳ ಸಮಯದಿಂದ ಗಮನಿಸ್ತಾ ಬಂದಿರುವಂತೆ ಅದು ಒಮ್ಮೆ ಒಂದು ರಾಜ್ಯದಲ್ಲಿ ಸೋತ್ರೆ ಎಂದಿಗೂ ಸುಲಭವಾಗಿ ಅಲ್ಲಿ ಚೇತರಿಸಿಕೊಳ್ಳೋದಿಲ್ಲ ಅಥವಾ ಬಹುತೇಕ ಪುನರುಜ್ಜೀವನಗೊಳ್ಳೋದೇ ಇಲ್ಲ ಅಂತಾರೆ ಅವರು. ತೆಲಂಗಾಣ, ಮಹಾರಾಷ್ಟ್ರ, ಕರ್ನಾಟಕ ಅಂತಹ ಕೆಲವು ರಾಜ್ಯಗಳಷ್ಟೇ ಇದಕ್ಕೆ ಅಪವಾದ ಅಂತ ಅವರು ಅಭಿಪ್ರಾಯ ಪಡ್ತಾರೆ. ಅವರು ಹೇಳೋ ಪ್ರಕಾರ ತಮಿಳುನಾಡಿನಲ್ಲಿ ಅದು ಅಧಿಕಾರದಿಂದ ಹೊರಗಿದೆ. Congress ತಮಿಳುನಾಡಿನಲ್ಲಿ ಪ್ರಮುಖ ಪಕ್ಷ ಆಗೋದನ್ನ ಈಗಲೂ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಪಶ್ಚಿಮ ಬಂಗಾಳದಲ್ಲೂ ಅದೇ ಸ್ಥಿತಿ ಇದೆ. 2024ರ ಲೋಕಸಭೆ ಚುನಾವಣೆಯಲ್ಲಿನ ಮತಗಳನ್ನ ನೋಡಿದ್ರೆ ಆಂಧ್ರಪ್ರದೇಶ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಅದರ ಮತ ಹಂಚಿಕೆ 5%ಕ್ಕಿಂತ ಕಡಿಮೆ ಇದೆ. ದೇಶದ ಎರಡು ಪ್ರಮುಖ ರಾಜ್ಯಗಳಾದ ಉತ್ತರ ಪ್ರದೇಶ ಮತ್ತು ಬಿಹಾರಗಳಲ್ಲಿ Congress ಮತ ಪ್ರಮಾಣ 10%ರ ಒಳಗಿದೆ. ಒಡಿಶಾದಲ್ಲಿ ಅದು 10%ಕ್ಕಿಂತ ಹೆಚ್ಚು, ಅಂದ್ರೆ 13% ಇದೆ ಮತ್ತು ಚೇತರಿಸಿಕೊಳ್ಳುವ ಸಾಧ್ಯತೆ ಕಾಣಿಸುತ್ತೆ. ಗುಜರಾತ್ನಲ್ಲಿ ಅದು 30%, ಕೆಲವೊಮ್ಮೆ 40%ರಷ್ಟನ್ನ ಮುಟ್ಟಿದೆ. ಆದರೂ ಕೂಡ ಅದು ಆ ರಾಜ್ಯದಲ್ಲಿ ನಿರಂತರವಾಗಿ ಪೈಪೋಟಿಯನ್ನ ಒಡ್ಡೋಕೆ ಮತ್ತು ಬಿಜೆಪಿಯನ್ನ ಅಧಿಕಾರದಿಂದ ಹೊರಹಾಕೋಕೆ ಸಾಧ್ಯ ಆಗ್ತಾ ಇಲ್ಲ. 2004ರಿಂದ ಮತ್ತು 2009ರವರೆಗಿನ ಅಥವಾ ಬಹುಶಃ 2014ರವರೆಗಿನ ಅವಧಿಯಲ್ಲಿ Congress ತನ್ನ ಅಸ್ಮಿತೆಯ ಬಿಕ್ಕಟ್ಟನ್ನ ನಿವಾರಿಸಿಕೊಳ್ಳೋಕೆ ಪ್ರಯತ್ನ ಮಾಡ್ತು ಅಂತಾರೆ ಸುಹಾಸ್ ಅವರು. ಅದು ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದ ವರ್ಗಗಳ ಬಗ್ಗೆ ಸಾಮಾಜಿಕವಾಗಿ ಮಾತನಾಡ್ತಿದೆ. ಆದ್ರೆ ಎಲ್ಲೂ ಅದು ಮಧ್ಯಮ ವರ್ಗದ ಪಕ್ಷವೂ ಅಲ್ಲ ಅಥವಾ ಬಡವರ ಪಕ್ಷವೂ ಅಲ್ಲ ಅನ್ನೋದನ್ನ ಅವರು ಗಮನಿಸ್ತಾರೆ. ಅದು ನಿಜವಾಗಿನೂ ಯಾವುದೇ ನಿರ್ದಿಷ್ಟ ವರ್ಗಕ್ಕೆ ಸೇರಿಲ್ಲ, ಯಾವುದೇ ನಿರ್ದಿಷ್ಟ ಸಾಮಾಜಿಕ ವಿಭಾಗದೊಂದಿಗೆ ಗುರುತಿಸಿಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. 90ರ ದಶಕದಲ್ಲಿ ತನ್ನ ಸಾಮಾಜಿಕ ನೆಲೆಯನ್ನ ತನ್ನ ಹೊಸ ಆರ್ಥಿಕ ನೀತಿಗಳೊಂದಿಗೆ ಹೇಗೆ ಸಮತೂಗಿಸೋದು ಅನ್ನೋದರ ಬಗ್ಗೆ ಅದಕ್ಕೆ ಅರಿವಿರಲಿಲ್ಲ. Congress ಗೆ ತನ್ನ ಸಾಮಾಜಿಕ ಚಿಂತನೆಯ ಲಾಭವನ್ನ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಅದಕ್ಕೆ ಆಲೋಚನೆಯ ಕೊರತೆ ಇರಲಿಲ್ಲ. ಆದರೆ ಅದರ ಉನ್ನತ ನಾಯಕತ್ವ ಮತ್ತು ಸಾಮಾನ್ಯ ಕಾರ್ಯಕರ್ತರ ನಡುವೆ ಸಂವಹನದ ಕೊರತೆ ಇತ್ತು ಅಂತಾರೆ ಅವರು. ಒಂದ್ ಕಡೆ ಸಂಘಟನೆ ವೇಗವಾಗಿ ಕಣ್ಮರೆಯಾಗ್ತಿದೆ, ಆದ್ರೆ ಮತ್ತೊಂದ್ ಕಡೆ Congress ಹಲವು ರಾಜ್ಯಗಳಲ್ಲಿ ಸಂಘಟನೆಯನ್ನ ಹೊಂದಿದೆ. ಪ್ರಶ್ನೆ ಏನು ಅಂತಂದ್ರೆ, ಅದು ರಾಷ್ಟ್ರ ಮಟ್ಟದಲ್ಲಿ ಅದರ ನಾಯಕತ್ವದ ಕಲ್ಪನೆಗೆ ನಿಜವಾಗಿಯೂ ಬಲ ನೀಡುತ್ತಾ ಅನ್ನೋ ಪ್ರಶ್ನೆ ಇದೆ ಎಂದಿದ್ದಾರೆ ಸುಹಾಸ್ ಅವರು. 1990ರ ದಶಕದಿಂದ Congress ಸೋತಾಗ ಯಾರು Congress ಅನ್ನ ಸೇರ್ತಿದ್ರು ಅನ್ನೋದು ತಿಳಿದಿದೆ. ಯಾಕಂದ್ರೆ ಬೇರೆ ಯಾವುದೇ ಮಹತ್ವಾಕಾಂಕ್ಷೆಯ ರಾಜಕೀಯ ಪರ್ಯಾಯ ಇರ್ಲಿಲ್ಲ ಅನ್ನೋದು ಅವರ ಅಭಿಪ್ರಾಯ. 1990ರ ದಶಕದಲ್ಲಿ ವೃತ್ತಿ ಜೀವನದ ರಾಜಕಾರಣಿಗಳು ಸಾಂದರ್ಭಿಕವಾಗಿ Congress ಗೆ ಸೇರ್ತಿದ್ರು. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಅವರಂತಹ ಕೆಲ ನಾಯಕರನ್ನ ನಾವಿಲ್ಲಿ ನೋಡ್ಬೋದು. ಅವರಿಗೆ ಸೈದ್ಧಾಂತಿಕ ಆಧಾರ ಇಲ್ಲ. Congress ಚೆನ್ನಾಗಿದ್ರೆ ಅವರು Congress ರೈಲನ್ನ ಹತ್ತಾರೆ, Congress ಚೆನ್ನಾಗಿ ಕಾಣದೇ ಇದ್ರೆ ಅವರು 2014ರ ಹೊತ್ತಿಗೆ ಬೇರೆ ರೈಲ್ ಹತ್ತಾರೆ ಅನ್ನೋದು ಅವರ ಟೀಕೆ. ಜ್ಯೋತಿರಾದಿತ್ಯ ಸಿಂಧ್ಯಾ ಬಗ್ಗೆ ಅವರು ಉಲ್ಲೇಖ ಮಾಡ್ತಾರೆ. ತಮ್ಮ 30ನೇ ವಯಸ್ಸಿನಲ್ಲಿ ರಾಜಕೀಯ ಪ್ರವೇಶ ಮಾಡ್ತಾರೆ. ಅವರು ತಮ್ಮ ತಂದೆಯ ಉದಾರವಾದಿ ಜಾತ್ಯತೀತ ವಿಚಾರಗಳ ಪ್ರೇರೇಪಣೆ ಬಗ್ಗೆ ಹೇಳ್ತಾರೆ. ಆದ್ರೆ ಅವರಿಗೆ ಬಹುಶಃ ಉದಾರವಾದಿ ಜಾತ್ಯತೀತ ರಾಜಕೀಯ ಏನು ಅನ್ನೋದ್ರ ಬಗ್ಗೆ ಕಲ್ಪನೆನೇ ಇಲ್ಲ ಅಂತಾರೆ ಸುಹಾಸ್ ಪಾಲ್ಶೇಖರ್. Congress ನಾಯಕತ್ವ ಆಪಾದನೆಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಎನ್ನುವ ಅವರು ಒಂದರ್ಥದಲ್ಲಿ Congress ನಾಯಕತ್ವ ಯಾರದ್ದಾಗಿದೆ ಅನ್ನೋದು ತಮಾಷೆಯಾಗಿದೆ ಅಂತ ಹೇಳ್ತಾರೆ. Rahul Gandhi ಅವರ ನಾಯಕತ್ವದ ಬಗ್ಗೆ ಚರ್ಚೆ ಮಾಡ್ತಾ ಸುಹಾಸ್ ಅವರು ಹೇಳೋದಿಷ್ಟು. ಅವರು ನರಸಿಂಹರಾವ್ ಅಥವಾ ಸೀತಾರಾಮ್ ಕೇಸರಿ ಅವರಂತೆ ರಾಷ್ಟ್ರಮಟ್ಟದಲ್ಲಿ ಪಕ್ಷವನ್ನ ನಿರ್ಮಿಸುವ ಸಾಮರ್ಥ್ಯವನ್ನ ಹೊಂದಿದ್ದಾರೆ ಅಂತ ನಿರೀಕ್ಷೆ ಮಾಡೋಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಅವರು ಕಾಕತಾಳೀಯವಾಗಿ ನಾಯಕರಾದ್ರು ಮತ್ತು ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿಯವರ ಪರಂಪರೆಯನ್ನ ಆನುವಂಶಿಕವಾಗಿ ಪಡೆದ್ರು. ಆದ್ರೆ ಅದು ಭಾವನಾತ್ಮಕವಾಗಿತ್ತು. ಯಾಕಂದ್ರೆ ರಾಜೀವ್ ಗಾಂಧಿಯವರ ಹತ್ಯೆಯ ಬಳಿಕ Rahul Gandhi ಅವರು ಆ ನಾಯಕತ್ವವನ್ನ ಆನುವಂಶಿಕವಾಗಿ ಪಡೆದ್ರು ಅಂತ ಅವರು ಹೇಳ್ತಾರೆ. ಅವರು ಪಕ್ಷವನ್ನ ನಿಯಂತ್ರಣ ಮಾಡಬಹುದು, ಯಾಕಂದ್ರೆ ಅವರು ರಾಜೀವ್ ಮತ್ತು ಸೋನಿಯಾ ಅವರ ಮಗನಾಗಿರೋದ್ರಿಂದ ಪ್ರತಿಯೊಬ್ಬ Congress ವ್ಯಕ್ತಿನೂ ರಾಹುಲ್ ಗಾಂಧಿಗೆ ತಮ್ಮ ನಿಷ್ಠೆಯನ್ನ ತೋರಿಸ್ತಾರೆ ಅನ್ನೋದು ಅವರ ವಾದ.
ಆದ್ರೆ ವಿಚಾರ ಏನು ಅಂತಂದ್ರೆ, 1991ರಿಂದ ಬಹುತೇಕ Rahul Gandhi ಅವರು 2010ರ ದಶಕದ ನಂತರ ತಮ್ಮದೇ ನಾಯಕತ್ವದ ಗುಣವನ್ನ ತೋರಿಸೋವರೆಗೂ ಪಕ್ಷದಲ್ಲಿ ಯಾವುದೇ ನಾಯಕತ್ವ ಇರಲಿಲ್ಲ ಅಂತ ಹೇಳ್ತಾರೆ. Rahul Gandhi ದೇಶದ ಕಲ್ಪನೆಯನ್ನ ಗ್ರಹಿಸುವಲ್ಲಿ ಮತ್ತು ರಾಜಕೀಯ ನಾಯಕರಾಗಿ ಗೌರವವನ್ನ ಗಳಿಸುವಲ್ಲಿ ಹೇಗೆ ವಿಫಲರಾದ್ರು? ಇದಕ್ಕೆ ಪಾಲ್ಶಿಕರ್ ಅವರು ಮೂರು ಕಾರಣಗಳನ್ನ ಗುರುತಿಸ್ತಾರೆ. ಅದರಲ್ಲಿ ಮೊದಲನೇದಾಗಿ, ರಾಜೀವ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರ ಮಗನಾಗಿ ಅವರ ಕುಟುಂಬ ರಾಜಕಾರಣದ ಬಗ್ಗೆ ತಪ್ಪು ಲೆಕ್ಕಾಚಾರಗಳು ಕಾರಣ ಅಂತ ಅವರು ಹೇಳ್ತಾರೆ. ಜನ ತಾವಾಗೇ ರಾಹುಲ್ ಅವರನ್ನ ಗೌರವಿಸ್ತಾರೆ ಮತ್ತು ಅವರ ಅಧಿಕಾರವನ್ನ ಒಪ್ತಾರೆ ಅಂತ ಭಾವಿಸಲಾಗಿತ್ತು, ಆದ್ರೆ ಹಾಗಾಗ್ಲಿಲ್ಲ. ಎರಡನೇದಾಗಿ, Congress ಪುನರುಜ್ಜೀವನಕ್ಕೆ ಅಗತ್ಯವಾದ ಪಕ್ಷ ನಿರ್ಮಾಣದ ದೀರ್ಘ ಕಾರ್ಯ. ರಾಹುಲ್ ಪಕ್ಷದ ಕಾರ್ಯಕರ್ತರೊಂದಿಗೆ ಸಂಪರ್ಕವನ್ನ ಕಡಿತಗೊಳಿಸಿದ್ರಿಂದ ಅವರನ್ನ ಎಂದಿಗೂ ಗಂಭೀರವಾಗಿ ಪರಿಗಣಿಸೋಕೆ ಸಾಧ್ಯವಾಗ್ಲಿಲ್ಲ ಅಂತ ಹೇಳ್ತಾರೆ ಸುಹಾಸ್ ಪಾಲ್ಶಿಕರ್. ಇನ್ನು ಮೂರನೇದಾಗಿ, Rahul Gandhi ಅವರ ನಾಯಕತ್ವ ನರೇಂದ್ರ ಮೋದಿ ಅವರ ಏರುಗತಿ ಹೊತ್ತಿನದ್ದು. ಒಂದು ಕಡೆ ನರೇಂದ್ರ ಮೋದಿ ಇಡೀ ದೇಶವನ್ನ ಆವರಿಸ್ತಿರುವಾಗ್ಲೇ ರಾಹುಲ್ ಪಕ್ಷದಲ್ಲಿ ಜವಾಬ್ದಾರಿಯನ್ನ ವಹಿಸಿಕೊಂಡ್ರು. ಹಾಗಾಗಿ ಅದು ಕೂಡ ರಾಹುಲ್ ಅವರನ್ನ ಮರೆ ಮಾಡ್ತು ಅಂತಾರೆ ಪ್ರೊಫೆಸರ್ ಪಾಲ್ಶಿಕರ್. ಅವರು 2007ರಿಂದ ಪ್ರಧಾನ ಕಾರ್ಯದರ್ಶಿಯಾಗಿದ್ರೂ ಕೂಡ 2013ರಲ್ಲಿ ಅಧಿಕಾರವನ್ನು ವಹಿಸಿಕೊಂಡ್ರು ಮತ್ತು ಆ ಸಮಯದಲ್ಲಿ ನರೇಂದ್ರ ಮೋದಿ ರಾಷ್ಟ್ರಮಟ್ಟದ ವೇದಿಕೆಯಲ್ಲಿ ಕಾಣಿಸಿಕೊಂಡ್ರು. ಆದ್ರಿಂದ Rahul Gandhi ಅವರ ತಪ್ಪು ಲೆಕ್ಕಾಚಾರಗಳು, ಅವರ ಸ್ವಂತ ಮಿತಿಗಳು ಮತ್ತು ಅವರ ವಿರುದ್ಧ ಮೋದಿಯ ಏರುಗತಿ ಇವೆಲ್ಲವೂ ಒಂದರ್ಥದಲ್ಲಿ ಅವರನ್ನ ವಿಫಲರನ್ನಾಗಿ ಮಾಡ್ತು. ಆಕರ್ಷಕ ಭಾಷಣ ಒಂದೇ ನಾಯಕತ್ವದ ಏಕೈಕ ಲಕ್ಷಣ ಅನ್ನುವಂತಾದಾಗ ಅದು Rahul Gandhi ಅವರನ್ನ ಮರೆಯಾಗಿಸ್ತು ಅಂತ ಅವ್ರು ಹೇಳ್ತಾರೆ. ಒಬ್ಬ ನಾಯಕ ಭಾಷಣಗಳಿಂದ ಮಾತ್ರ ರೂಪುಗೊಳ್ಳೋದಿಲ್ಲ, ಆದ್ರೆ ಪ್ರಜಾಪ್ರಭುತ್ವ ಸಾರ್ವಜನಿಕ ಭಾಷಣಗಳನ್ನು ಕೂಡ ಬಯಸತ್ತೆ. ಆ ವಿಷಯದಲ್ಲಿ ಮೋದಿ ಎದುರು ರಾಹುಲ್ ತೀರಾ ಸಪ್ಪೆಯಾದ್ರು. ಕಾಲಾನಂತರದಲ್ಲಿ Rahul Gandhi ಸಾಕಷ್ಟು ಸುಧಾರಿಸಿದ್ದಾರೆ ಅನ್ನೋದನ್ನ ಒಪ್ಕೊಳ್ಬೇಕು ಅಂತಾನು ಅವರು ಹೇಳ್ತಾರೆ. ರಾಜಕೀಯ ಯಾವ ರೀತಿ ತಿರುಗ್ತಿದೆ ಅಂತ ನನಗೆ ಸ್ಪಷ್ಟವಾಗಿ ತಿಳಿದಿಲ್ಲ. ಬಿಜೆಪಿಯನ್ನ ಬದಲಾಯಿಸೋಕೆ ಬಹುಪಕ್ಷ ಒಕ್ಕೂಟದಿಂದ ಮಾತ್ರ ಸಾಧ್ಯ ಮತ್ತು ಬಹುಪಕ್ಷ ಒಕ್ಕೂಟದಲ್ಲಿ ಯಾವಾಗಲೂ ಅತಿ ದೊಡ್ಡ ಪಕ್ಷದ ನಾಯಕ ಪ್ರಧಾನಿಯಾಗುವ ಸಾಧ್ಯತೆ ಇರುತ್ತೆ. ಆದ್ರಿಂದ Rahul Gandhi ಪ್ರಧಾನಿ ಆಗ್ತಾರಾ ಗೊತ್ತಿಲ್ಲ ಅಂತ ಅವರು ಹೇಳಿದ್ದಾರೆ. ಆದ್ರೆ ಪಕ್ಷದಲ್ಲಿ 12 ವರ್ಷಗಳ ನಾಯಕತ್ವದ ಬಳಿಕ ಅವರು ಇಷ್ಟು ಬೆಳೆದ ನಂತರ Congress ಪಕ್ಷ ಇನ್ನೂ ಅವರನ್ನೇ ಉಳಿಸ್ಕೊಳ್ಳೋದ್ರಲ್ಲಿ ಅರ್ಥ ಇದೆಯಾ ಅನ್ನೋ ಪ್ರಶ್ನೆಯನ್ನು ಕೂಡ ಅವರು ಎತ್ತಿದ್ದಾರೆ. ಮತ್ತೊಂದು ಕಡೆ ಅವರ ಬದಲಾವಣೆ ಬಹಳ ತಡವಾದಂತಾಗಿದೆ ಅಂತಾನು ಅವರು ಹೇಳ್ತಾರೆ. ಎಐಸಿಸಿ ಅಧ್ಯಕ್ಷತೆಗೆ ಖರ್ಗೆ ಆಯ್ಕೆ ಬಗ್ಗೆನೂ ಅವರು ಮಾತನಾಡಿದ್ದಾರೆ. Congress ನಲ್ಲಿ ಪಕ್ಷವನ್ನ ಸಂಘಟಿಸೋಕೆ ಪ್ರಯತ್ನಿಸುವ ಯಾರಾದರೂ ಬೇಕಾಗಿರೋದ್ರಿಂದ ಮತ್ತು ವಿವಿಧ ಬಣಗಳೊಂದಿಗೆ ಮಾತನಾಡುವ, ನಿರಾಶೆಗೊಂಡ Congress ವ್ಯಕ್ತಿಗಳೊಂದಿಗೆ ಮಾತನಾಡುವ ಸಾಮರ್ಥ್ಯ ಮತ್ತು ಇಚ್ಛಾಶಕ್ತಿಯನ್ನ ಹೊಂದಿರುವ ಯಾರಾದರೂ ಬೇಕಾಗಿರೋದ್ರಿಂದ ಖರ್ಗೆ ಆಯ್ಕೆ ಸರಿಯೇ ತಪ್ಪೆ ಅನ್ನೋ ಮಾತು ಬಾರದು ಅಂತ ಹೇಳ್ತಾರೆ ಪಾಲ್ಶೇಖರ್. ಟ್ವಿಟರ್ ಮಾತ್ರವಲ್ಲ, ಸಾರ್ವಜನಿಕರನ್ನ ಮೋಡಿ ಮಾಡೋದಷ್ಟೇ ಅಲ್ಲ, ವೈಯಕ್ತಿಕ ಸಮೀಕರಣಗಳು ಮತ್ತು ಮಾತುಕತೆಗಳ ಸಾಧ್ಯತೆ ಪ್ರಶ್ನೆನೂ ಬರುತ್ತೆ ಅಂತ ಅವರು ಹೇಳ್ತಾರೆ. ಇಂದಿನ ದೇಶದ ವಿರೋಧ ಪಕ್ಷಗಳಿಗೆ ಬಿಜೆಪಿಯನ್ನ ಸೋಲ್ಸೋದು ಅವರ ಮೊದಲ ಆದ್ಯತೆ ಆಗಿರಬೇಕು ಅಂತ ಅವರು ವಾದಿಸಿದ್ದಾರೆ. ಯಾಕಂದ್ರೆ ಅದಿಲ್ಲದೆ ವಿಪಕ್ಷಗಳು ಅಸ್ತಿತ್ವದಲ್ಲಿ ಉಳಿಯೋಕೆ ಸಾಧ್ಯ ಇಲ್ಲ.
Congress ಇವತ್ತು ಬಹುರಾಜ್ಯ ಪಕ್ಷ ಮಾತ್ರವಾಗಿದೆ. ಆದ್ರಿಂದ ಯಾವ ರಾಜ್ಯಗಳಲ್ಲಿ ಏಕಾಂಗಿಯಾಗಿ ಹೋರಾಡಿ ಗೆಲ್ಲಬಹುದು ಅನ್ನೋದನ್ನ ಅದು ನಿರ್ಧರಿಸಬೇಕು ಅಂತ ಹೇಳಿದ್ದಾರೆ. ದೆಹಲಿಯಂತಹ ಇತರ ರಾಜ್ಯಗಳಲ್ಲಿ ಅದು ದುರ್ಬಲಗೊಂಡಿದೆ. ಸಮ್ಮಿಶ್ರ ರಾಜಕೀಯ ಮತ್ತೊಂದು ದಶಕದವರೆಗೆ ವಿರೋಧ ಪಕ್ಷಗಳಿಗೆ ರೂಢಿಯಾಗಲಿದೆ. ಆದ್ರಿಂದ ಚುನಾವಣೆಗಳು ಹತ್ತಿರದಲ್ಲಿ ಇರುವಾಗ್ಲೆಲ್ಲ Congress ಪ್ರತಿಯೊಂದು ಅವಕಾಶದಲ್ಲೂ ರಾಜಿ ಮಾಡಿಕೊಳ್ಬೇಕು ಅಂತ ಅವರು ಹೇಳಿದ್ದಾರೆ. ಪಕ್ಷವನ್ನ ವಿಸ್ತರಿಸೋಕೆ ಬಯಸಿದ್ರೆ ರಾಜಿ ಅನಿವಾರ್ಯ. ಒಂದೇ ಚುನಾವಣೆಯಲ್ಲಿ ನಾಟಕೀಯವಾಗಿ ಆಗೋದಲ್ಲ ಇದು. ಹಂತ ಹಂತವಾಗಿ ರಾಜಿ ಮಾಡಿಕೊಳ್ಳುವ ಮೂಲಕ ವಿಸ್ತರಣೆ ಆಗಬೇಕು ಅಂತ ಅವರು ಹೇಳ್ತಾರೆ. ಹಲವು ಕಡೆಗಳಲ್ಲಿ Congress ತನ್ನ ಮಿತ್ರ ಪಕ್ಷಗಳನ್ನ ತನ್ನೊಂದಿಗೆ ಇಟ್ಕೊಳ್ಳೋದು ಅಗತ್ಯವಾಗಿದೆ. ಇಂಡಿಯಾ ಮೈತ್ರಿಕೂಟ ಉಳಿಯೋದು ಮಾತ್ರವಲ್ಲದೆ ವಿಸ್ತರಿಸತ್ತೆ ಮತ್ತು ಆಗ ಮಾತ್ರ ಒಂದರ್ಥದಲ್ಲಿ Congress ಪುನರುಜ್ಜೀವನಕ್ಕೆ ಅವಕಾಶ ಇದೆ ಅನ್ನೋದು ಅವರ ಗಟ್ಟಿ ಅಭಿಪ್ರಾಯ. Congress ಪಕ್ಷ ಹಿಂದಿನಂತೆ ತಾನು ರಾಷ್ಟ್ರೀಯ ಪಕ್ಷವಲ್ಲ ಅನ್ನೋದನ್ನ ಮೊದಲು ಅರ್ಥಕೊಳ್ಬೇಕು. ಅದು ಕೆಲವೊಮ್ಮೆ ಬಿಜೆಪಿಯನ್ನ ಏಕಾಂಗಿಯಾಗಿ ಎದುರಿಸಬಲ್ಲೆ ಅಂತ ಭಾವಿಸ್ತಿದೆ. ಹಿಂದಿನ ಇಂತಹ ಉತ್ಪ್ರೇಕ್ಷಿತ ಕಲ್ಪನೆಯನ್ನ ಬಿಟ್ಟು ಕೊಡಬೇಕು ಅಂತ ಅವರು ಹೇಳ್ತಾರೆ. ಇವಿಷ್ಟು ಸುಹಾಸ್ ವಾಲ್ಶಿಕರ್ ಅವರ ಅಭಿಪ್ರಾಯಗಳ ಮುಖ್ಯಾಂಶಗಳು. ಇದನ್ನ ಹೊರತುಪಡಿಸಿ ಹೇಳಬೇಕಾದ ಮಾತೊಂದಿದೆ. Rahul Gandhi ಆಗ್ಲಿ, ಖರ್ಗೆ ಆಗ್ಲಿ ಈ ಹಿಂದೆ ಅಲ್ಲದೆ ಇದ್ರು ಇತ್ತೀಚಿನ ವರ್ಷಗಳಲ್ಲಿ ಬಿಜೆಪಿಯನ್ನ ಸಮರ್ಥವಾಗಿ ಎದುರಿಸೋಕೆ ತಮ್ಮ ಸಾಮರ್ಥ್ಯ ಮೀರಿ ಶ್ರಮಿಸಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಸೈದ್ಧಾಂತಿಕ ಬದ್ಧತೆ ತೋರಿಸಿದ್ದಾರೆ. ಭಾರತದಲ್ಲಿ ಜಾತಿಯ ವಾಸ್ತವ ಏನು ಅನ್ನೋದನ್ನ ಇಬ್ರು ಬಹಳ ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ಬಿಜೆಪಿ ಹಾಗೂ ಸಂಘ ಪರಿವಾರದ ಜೊತೆ ಯಾವುದೇ ರಾಜಿ ಇಲ್ಲ ಅನ್ನೋದನ್ನ ಮತ್ತೆ ಮತ್ತೆ ಸಾಬೀತುಪಡಿಸಿದ್ದಾರೆ. ಅವರ ಬದ್ಧತೆ ಹಾಗೂ ಅವರು ಹಾಕ್ತಿರುವ ಶ್ರಮವನ್ನ ಅವರ ಪಕ್ಷದ ಇತರ ನಾಯಕರು ಅಳವಡಿಸಿಕೊಂಡಾಗ ನಿಜವಾದ ಬದಲಾವಣೆ ಸಾಧ್ಯ. ಆದ್ರೆ Congress ನಲ್ಲಿ ಹಾಗಾಗೋದಕ್ಕೆ ಸಾಧ್ಯನಾ ಅನ್ನೋದೇ $1 ಮಿಲಿಯನ್ ಪ್ರಶ್ನೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.